ಕಳೆದ ವಾರ ಅಲ್ಲಿ ಇತ್ತೀಚೆಗಷ್ಟೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅಲ್ಲಿ ನಡೀತು. ಅದು ಆ ಚಿತ್ರೋತ್ಸವದಲ್ಲಿ ಪ್ರದರ್ಶನ ಕಾಣಬೇಕಾಗಿದ್ದ ಹತ್ತೊಂಬತ್ತು ಸಿನಿಮಾಗಳಿಗೆ ಕೇಂದ್ರ ಸರ್ಕಾರ ಅನುಮತಿಯನ್ನು ನಿರಾಕರಿಸಿತು. ಬೇರೆ ಬೇರೆ ಕಾರಣಗಳಿಗೋಸ್ಕರ, ಕಾರಣಗಳನ್ನು ಕೂಡ ಕೊಟ್ಟಿಲ್ಲ ಅದು. ಆ ಹತ್ತೊಂಬತ್ತು ಸಿನಿಮಾಗಳಲ್ಲಿ ಬೀಫ್ ಅಂತ ಹೆಸರು ಒಂದು ಹೆಸರಿನ ಸಿನಿಮಾ ಕೂಡ, ಅದು ಬಹುಶಃ ಸ್ಪ್ಯಾನಿಷ್ ಭಾಷೆಯ ಸಿನಿಮಾ ಅಂತ ಅನ್ಸುತ್ತೆ. ಆ ಸಿನಿಮಾ ಮಾಡಿದ ಒಂದೇ ತಪ್ಪು ಅಂದರೆ ಬೀಫ್ ಅನ್ನುವಂತಹ ಹೆಸರನ್ನು ಇಟ್ಕೊಂಡಿದ್ದು. ಅದು ಅದರಲ್ಲಿ ಆಹಾರಕ್ಕೆ ಸಂಬಂಧಪಟ್ಟಂತಹ ಯಾವ ಕಥೆಯೂ ಇಲ್ಲ. ಅದು ಅದೊಂದು ಹಿಪ್ ಹಾಪ್ ಸಂಸ್ಕೃತಿಗೆ ಸಂಸ್ಕೃತಿಯ ಕಥನ ಅದು. ಆದರೆ ಇವತ್ತು ಬೀಫ್ ಅನ್ನುವಂತಹದ್ದು ಕೇವಲ ಆಹಾರದ ಪ್ರಶ್ನೆ ಅಥವಾ ವಿವಾದ ಅಷ್ಟೇ ಅಲ್ಲ, ಇಡೀ ಪದ ಶಬ್ದನೇ ಒಂದು ಆಕ್ಷೇಪಾರ್ಹ ಪದ ಆಗೋಗಿದೆ ಇವತ್ತು ಭಾರತೀಯ ಸಂದರ್ಭದಲ್ಲಿ. ನಾವು ಯಾವಾಗಲೂ ಈ ಆಹಾರ ಸಮಸ್ಯೆಯನ್ನ ಅತ್ಯಂತ ಸಂಕುಚಿತವಾಗಿ ನೋಡ್ತೇವೆ. ಅದು ಒಂದು ವರ್ಗಕ್ಕೆ ಸಂಬಂಧಪಟ್ಟದ್ದು, ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು ಅಂತ. ಅದಾಗಲ್ಲ. ಅದು ಒಂದು ಅಸ್ಪೃಶ್ಯತೆಯ ಭಾಗವಾಗಿ ಈ ಮಾಂಸಾಹಾರವನ್ನ ತುಂಬ ವ್ಯವಸ್ಥಿತವಾಗಿ ಅದನ್ನ ನಿರ್ಬಂಧಿಸ್ತಾ ಇರುವಂತಹ ಪ್ರಯತ್ನಗಳನ್ನ ನಾವು ಗಮನಿಸಬೇಕು ಅಂತ ನನಗೆ ಅನಿಸುತ್ತೆ. ಸ್ನೇಹಿತರೆ, ಇದು ಇಡೀ ಕಾರ್ಯಕ್ರಮ ಒಂದು ಸಾಹಿತ್ಯದ ಹಿನ್ನೆಲೆಯಲ್ಲಿ ನಡೀತಾ ಇರುವ ಕಾರಣಕ್ಕೋಸ್ಕರ ಕನ್ನಡ ಸಾಹಿತ್ಯ ಇದಕ್ಕೆ ಯಾವ ರೀತಿಯ ಪ್ರತಿರೋಧವನ್ನ ದಾಖಲಿಸ್ತಾ ಇದೆ ಇವತ್ತಿನ ಕನ್ನಡ ಸಾಹಿತ್ಯ ಅಂತ ಕೆಲವು ನನ್ನ ಅನುಭವಕ್ಕೆ ಬಂದ ಸಂಗತಿಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಆಗ್ಲೇ ಸ್ನೇಹಿತರು ನಿರೂಪಕರು ಹೇಳ್ತಾ ಇದ್ರು, ಒಂದು ಬಾಡೂಟ ಪುಸ್ತಕ ಮಳಿಗೆ ಅಂತ ಸಮ್ಮೇಳನದಲ್ಲಿ ಮಾಡಿದರು ಅಂತ. ಇಬ್ಬರು ಗೆಳೆಯರು ಇಲ್ಲೇ ಇದ್ದಾರೆ, ಗುರುಪ್ರಸಾದ್ ಕಂಟಲ್ಗೆರೆ, ಗೋವಿಂದರಾಜು ಕಲ್ಲೂರು, ಇನ್ನೊಬ್ಬರು ರವಿಕುಮಾರ್ ನೀಹ ಅಂತ. ಆ ಮೂರು ಜನ ತುಮಕೂರಿನ ಲೇಖಕರು ಆ ಬಾಡೂಟ ಪುಸ್ತಕ ಮಳಿಗೆ ಅನ್ನುವಂಥದ್ದನ್ನೇ ಸಮ್ಮೇಳನದಲ್ಲಿ ಪ್ರದರ್ಶನ ಮಾಡುವ ಮುಖಾಂತರ ಒಂದು ಪ್ರತಿರೋಧವನ್ನು ದಾಖಲಿಸಿದ್ರಲ್ಲ, ಅದು ಒಂದು ವಿಶೇಷ ಸಂಗತಿ ಅಂತ ನನಗೆ ಅನಿಸುತ್ತೆ.